ಸಿ ಅವ್ರು ಹೇಳ್ದಂಗೆ ನಮ್ಮ ಉತ್ತರ ಕರ್ನಾಟಕ ಬಾ ಭಾಷೆನಲ್ಲಿ ಹೇಳೋದಾದ್ರೆ ಒಬ್ಬರನ್ನ ಟಿ ಎಂ ಕಲ್ಸಿ ನಿಮ್ ಎಂಟೈರ್ ಖಾನ್ದಾನ್ ಮೆಡಿಸಿನ್ ಫ್ರೀ ಆಗತ್ತೆ.
ಸೊ ಈ ಪ್ಲಾಟ್ಫಾರ್ಮ್ ಮುಖಾಂತರ ನಾ ಏನ್ ರಿಕ್ವೆಸ್ಟ್ ಮಾಡ್ಕೋತೇನೆ ಅಂದ್ರೆ, ಪ್ರತಿಯೊಬ್ಬರು ನೀವು ಒಂದ್ ಒಂದ್ ಕಿಡ್ ನಿಮ್ ಮನೆಯಲ್ಲಿ ನಾಲ್ಕ್ ಕಿಡ್ ಅದಾರ, ಒಬ್ಬನ್ ಟಿ ಎಂ ಮಾಡಿ, give that kid to Basava Acu Academy.
Madam, ಒಂದು ನ್ಯೂಟ್ರಿಷನ್ ಕೋರ್ಸ್ ಮಾಡ್ಬೇಕಾದ್ರೆ ಅದೊಂದು degree, B S C M S C nutrition.
ಹೌದು.
ಅದನ್ನ ಮಾಡಿದ್ರೂನು ನೀವು ಆರೋಗ್ಯ ತರಕ್ಕಾಗಲ್ಲ. ಬಟ್ ಈ ಟಿ ಎಂ ಕೋರ್ಸ್ ಅಲ್ಲಿ ಅದಕ್ಕಿಂತ ಹೆಚ್ಚಿನ ಕಲಿತೀರಾ. ಇದು ಆರೋಗ್ಯ ಅಂದ್ರೆ ಆರೋಗ್ಯ ಮಾತ್ರ ಅಲ್ಲ, ನೀವು ಜೀವನ ನೋಡೋ ರೀತಿನೇ ಚೇಂಜ್ ಆಗತ್ತೆ. ಅಂದ್ರೆ ಆ- ಇವಾಗ ಆಶ್ರಮದಲ್ಲಿ ಅದನ್ನೇ ಅಲ್ವಾ ಟೀಚ್ ಮಾಡೋದು?
ಹೌದು.
ಅದು ಒಳ್ಳೇದ್ ಮಾಡಿ, ಇದನ್ ಮಾಡಿ, ಅದನ್ ಮಾಡಿ ಅಂತ. ಅದು ಆಟೋಮೆಟಿಕಲ್ ಏನು ಹೇಳ್ದ ಆಗತ್ತೆ ಇಲ್ಲಿ.
ನಿಮ್
ಹೌದು ಸರ್, ಎಷ್ಟೋ ಜನರಿಗೆ ಅವ್ರ ದೇಹದಲ್ಲಿ ಏನೇನ್ ಆಗ್ತಾ ಇದೆ ಅಂತಾನೆ ಗೊತ್ತಿಲ್ಲ.
ಹೌದು ಸರ್. ಹೌದು.
ಬಟ್ ಇಲ್ಲಿಗ್ ಬಂದ್ರೆ, ಟಿ ಎಂ ಕಲ್ತ್ರೆ ಅಟ್ಲೀಸ್ಟ್ ನಿಮ್ಗೆ ನಿಮ್ ದೇಹದಲ್ಲಿ ಏನೇನ್ ಆಗ್ತಾ ಇದೆ ಅಂತ ಆದ್ರೂ ಗೊತ್ತಾಗತ್ತೆ.
<laughs> ನಿಮ್ ಮನೇಲಿ ಏನಾಗುತ್ತೆ ಅಂತಾನು ಗೊತ್ತಾಗತ್ತೆ.
ಹೌದು, ಮನೇಲಿ ಏನಾಗತ್ತೆ ಅಂತ ಗೊತ್ತಾಗತ್ತೆ. ನಾನು ಅದನ್ನೇ ಹೇಳ್ತಾ ಇದ್ದೆ. ಲಾಸ್ಟ್ ವೀಕ್ ನಾನು ಊರಿಗೆ ಹೋಗಿದ್ದೆ. ನಾನು ಆಕ್ಚುಲಿ ಟಿ ಎಂ ಕಲ್ತಿದ್ದೆ ನಮ್ಮ ಮನೆಯವ್ರನ್ನ ನೋಡ್ಕೊಳ್ಬೇಕು, ಪ್ಲಸ್ ನನ್ನ ನೆಂಟರು ಎಲ್ಲರನ್ನೂ ನೋಡ್ಕೊಳ್ಬೇಕು, ಎಲ್ಲರೂ ವಯಸ್ಸಾದವರಿದ್ದಾರೆ ಅಂತ. ಲಾಸ್ಟ್ ವೀಕ್ ಹೋಗಿ ಎಲ್ಲ ಆಂಟಿ ಅಂದ್ರ ಮನೆ, ಅಂಕಲ್ ಮಾವಂದ್ರ ಮನೆ ಎಲ್ಲಾರ್ನು ನೋಡ್ಬಿಟ್ಟು ಎಲ್ರಿಗೂ ಟ್ರೀಟ್ ಮಾಡಿ, ಅವ್ರ ಎಣ್ಣೆ ಚೇಂಜ್ ಮಾಡಕ್ ಹೇಳಿ, ಅಕ್ಕಿ ಚೇಂಜ್ ಮಾಡಕ್ ಹೇಳಿ, ಎಲ್ಲರಿಗೂ ಅದು ಒಂದು ಇದು ಕೊಟ್ಟು ಬಂದಿದ್ದೀನಿ. ನನ್ ಕಸನ್ ಫೋನ್ ಮಾಡಿ ಹೇಳ್ತಾ ಇದ್ದಾಳೆ, ಆ, ನೀನ್ ಯಾವಾಗ ಬಂದ್ ಹೋದೆ, ಎಲ್ರೂ ಎದ್ದೇಳಿದ್ದಾರೆ, ಆ, ಎಣ್ಣೆ ಚೇಂಜ್ ಮಾಡ್ತಾ ಇದ್ದಾರೆ, ಅಕ್ಕಿ ಚೇಂಜ್ ಮಾಡ್ತಾ ಇದ್ದಾರೆ ಅಂತ. ಅದೆಲ್ಲ ಕೇಳಿ ಖುಷಿ ಆಯ್ತು ಸರ್. ಅಟ್ಲೀಸ್ಟ್ ನಾನು ಯಾರಿಗೋ ಅಟ್ಲೀಸ್ಟ್ ನಾನು ಒಂದು ಚೇಂಜ್ ಮಾಡ್ತಾ ಇದ್ದೀನಿ ಅಂತ.
ಮೇಡಮ್, ಒಂದು ನ್ಯೂಟ್ರಿಷನ್ ಕೋರ್ಸ್ ಮಾಡ್ಬೇಕಾದ್ರೆ ಅದೊಂದು degree, B S C M S C nutrition.
ಹೌದು.
ಅದನ್ನ ಮಾಡಿದ್ರೂನು ನೀವು ಆರೋಗ್ಯ ತರಕ್ಕಾಗಲ್ಲ. ಬಟ್ ಈ ಟಿ ಎಂ ಕೋರ್ಸ್ ಅಲ್ಲಿ ಅದಕ್ಕಿಂತ ಹೆಚ್ಚಿನ ಕಲಿತೀರಾ.
ಸರ್, ಒಂದ್ ಬ್ಯೂಟಿಫುಲ್ ಥಿಂಗ್ ಅಂದ್ರೆ ಇವತ್ ನೀವು ತುಂಬಾ ಬ್ಯೂಟಿಫುಲ್ ವಿಷಯಗಳನ್ನ ಶೇರ್ ಮಾಡಿದ್ರಿ, ತುಂಬಾ ಖುಷಿ ಆಯ್ತು ಸರ್ ಮನ್ಸಿಗೆ. ನಾನು ಒಂದ್ ರಿಕ್ವೆಸ್ಟ್ ಈ ಪ್ಲಾಟ್ಫಾರ್ಮ್ ಮುಖಾಂತರ ನಾ ಏನ್ ರಿಕ್ವೆಸ್ಟ್ ಮಾಡ್ಕೋತೀನಿ ಅಂತಂದ್ರೆ, ಪ್ರತಿಯೊಬ್ಬ ಈ ಈ ಇವತ್ತು ಕ್ಲಾಸ್ ಇರೋ ಮಾತಾಜೀಸ್ಗೆ ಅಥವಾ ಸಿಸ್ಟರ್ಸ್, ಎಲ್ಡರ್ಸ್, ನಾ ಏನ್ ಒಂದ್ ರಿಕ್ವೆಸ್ಟ್ ಮಾಡ್ಕೋತಾರೆ, ನಿಮ್ ಮನೇಲಿ ಹತ್ತು ಮಕ್ಳು ಇರ್ತಾರೆ ಅಥವಾ ಐದ್ ಮಕ್ಳು ಇರ್ತಾರೆ, ಎರಡ್ ಮಕ್ಳು, ಟು ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್. ಒಬ್ಬ ವ್ಯಕ್ತಿಗೆ ನೀವು ಎನರ್ಜಿ ಮೆಡಿಸಿನ್ ಕೊಡಿ, ಅವ್ರು ನಿಮ್ಮ ಹೋಲ್ ಡೈನಾಸ್ಟಿನ ಚೇಂಜ್ ಮಾಡ್ಬೋದು, ಪಾಸಿಬಲ್ ಇದೆ.
ಹೌದು.
ಸೊ ಈ ಪ್ಲಾಟ್ಫಾರ್ಮ್ ಮುಖಾಂತರ ನಾ ಏನ್ ರಿಕ್ವೆಸ್ಟ್ ಮಾಡ್ಕೋತೇನೆ ಅಂದ್ರೆ, ಪ್ರತಿಯೊಬ್ಬರು ನೀವು ಒಂದ್ ಒಂದ್ ಕಿಡ್ ನಿಮ್ ಮನೆಯಲ್ಲಿ ನಾಲ್ಕ್ ಕಿಡ್ ಅದಾರ, ಒಬ್ಬನ್ ಟಿ ಎಂ ಮಾಡಿ, give that kid to Basava Acu Academy.
ಕೊಡಗಲ್ಲಿ ಏನಾಗ್ತಿತ್ತು ಮೊದ್ಲು, ಒಂದ್ ಮ- ಮನೆಯಲ್ಲಿ ಒಂದು ಒಬ್ರೊಬ್ರು ಆರ್ಮಿಗ್ ಸೇರ್ತಾ ಇದ್ರು. ಒಂದೊಂದ್ ಮನೇಲೂ ಅಟ್ಲೀಸ್ಟ್ ಒಬ್ರಾದ್ರೂ ಆರ್ಮಿಗ್ ಸೇರ್. ಸೊ ಅದೇ ತರ ಇವಾಗ ನಾವು ಬಸವ ಅಕಾಡೆಮಿಗೆ ಸೇರೋಣ, ಒಬ್ರೊಬ್ರು ಒಂದೊಂದ್ ಮಕ್ಳು.
ಸಿ ಅವ್ರು ಹೇಳ್ದಂಗೆ ನಮ್ಮ ಉತ್ತರ ಕರ್ನಾಟಕ ಬಾ ಭಾಷೆನಲ್ಲಿ ಹೇಳೋದಾದ್ರೆ ಒಬ್ಬರನ್ನ ಟಿ ಎಂ ಕಲ್ಸಿ ನಿಮ್ ಎಂಟೈರ್ ಖಾನ್ದಾನ್ ಮೆಡಿಸಿನ್ ಫ್ರೀ ಆಗತ್ತೆ.
ಹೌದು.
ಎಂಟೈರ್ ಖಾನ್ದಾನ್ ಅದೇನಂತಾರಲ್ಲ, ನಿಮ್ಮ ಆ ತಲೆಮಾರೆ ನಿಮ್ಗೆ ಆ ಒಂದ್ ಕಾನ್ಫಿಡೆಂಟೇ ಬೇರೆ.
ಹೌದು.
ಓಕೆ, ನೀವು ಜೀವನನ ನೋಡೋ ರೀತಿ ಚೇಂಜ್ ಆಗುತ್ತೆ.